ಮಹಿಳೆಯೋರ್ವಳು ತನ್ನ ಪತಿಯ ಶಸ್ತ್ರಚಿಕಿತ್ಸೆಗಾಗಿ ಏಳು ಲಕ್ಷ ರೂಪಾಯಿ ಪಡೆದು ವಾಪಸ್ ನೀಡದೆ ವಂಚಿಸಿದ್ದಾರೆ ಎಂದು ಆರೋಪಿಸಿ ದಾಖಲಾದ ಸುಳ್ಳು ಚೆಕ್ ಬೌನ್ಸ್ ಪ್ರಕರಣವನ್ನ ಕುಮಟಾದ ಹಿರಿಯ ಸಿವಿಲ್ ಕೋರ್ಟ್ ವಜಾಗೊಳಿಸಿದೆ. ಮಹಿಳೆಯನ್ನು ಆರೋಪ ಮುಕ್ತಗೊಳಿಸಿದೆ.
ಹೌದು, ಬಡ ಮಹಿಳೆಯೋರ್ವಳಿಂದ ಲಕ್ಷಾಂತರ ರೂಪಾಯಿ ಪೀಕಲು ಹೋಗಿ ಈಗ ತೀವ್ರ ಮುಖಭಂಗ ಎದುರಿಸುವ ಪ್ರಸಂಗ ವ್ಯಕ್ತಿಯೋರ್ವನಿಗೆ ಎದುರಾಗಿದೆ. ಕಾರವಾರ ಕೋಡಿಭಾಗದ ನಿವಾಸಿ ನಾಗವೇಣಿ ಅಶೋಕ ತಾಂಡೇಲ್ ವಿರುದ್ಧ ಕುಮಟಾದ ಹಳೆ ಮೀನು ಮಾರುಕಟ್ಟೆಯ ಸಂದೇಶ್ ಅಂಬಿಗ ಎನ್ನುವವರು ಏಳು ಲಕ್ಷ ರೂಪಾಯಿಗಳ ಚೆಕ್ ಬಂಬ್ಸ್ ಪ್ರಕರಣವನ್ನು ಕುಮಟಾದ ಹಿರಿಯ ಸಿವಿಲ್ ಕೋರ್ಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದಾಖಲಿಸಿದ್ರು. ಈ ಪ್ರಕರಣದ ಆರೋಪಿತೆ ನಾಗವೇಣಿ ಅಶೋಕ ತಾಂಡೇಲ್ ಅವರು ತನ್ನ ಪತಿಗೆ ಓಪನ್ ಹಾರ್ಟ್ ಸರ್ಜರಿ ಮಾಡಿಸಲು ಬೇಕಾದ ಏಳು ಲಕ್ಷ ಹಣವನ್ನು ಪಡೆದು ಶ್ಯೂರಿಟಿಗಾಗಿ ಚೆಕ್ ನೀಡಿದರು. ಆದರೆ ಪಡೆದ ಹಣವನ್ನು ವಾಪಸ್ ನೀಡದೆ ವಂಚಿಸಿದ್ದಾರೆ. ಪಡೆದ ಏಳು ಲಕ್ಷ ರೂಪಾಯಿನಲ್ಲಿ ಕೇವಲ ಹತ್ತು ಸಾವಿರ ವಾಪಸ್ ನೀಡಿದ್ದಾರೆ. ಉಳಿದ ಆರು ಪಾಯಿಂಟ್ ತೊಂಬತ್ತು ಲಕ್ಷ ರೂಪಾಯಿಗಳನ್ನು ವಾಪಸ್ ಕೊಡುವಂತೆ ಕೋರ್ಟ್ ಬಳಿ ಸಂದೇಶ್ ಅವರು ಮನವಿ ಮಾಡಿದರು. ಈ ಪ್ರಕರಣದ ವಾದ ಪ್ರತಿವಾದ ಆಲಿಸಿದ ಹಿರಿಯ ಸಿವಿಲ್ ನ್ಯಾಯಾಧೀಶರಿಗೆ ಇದೊಂದು ಸುಳ್ಳು ಚೆಕ್ ಬಂಪ್ಸ್ ಪ್ರಕರಣ ಎಂಬುದು ಸಾಕ್ಷಿಗಳ ವಿಚಾರಣೆ ವೇಳೆಯಲ್ಲಿ ತಿಳಿದು ಬಂದಿದೆ. ನಾಗವೇಣಿ ಪತಿ ಅವರಿಗೆ ಓಪನ್ ಹಾರ್ಟ್ ಸರ್ಜರಿ ಆಗಿದ್ದು ಹೌದು, ಆದರೆ ಸರ್ಜರಿಯ ಒಟ್ಟು ಹಣವನ್ನು ಸರ್ಕಾರದ ಆಯುಷ್ಮಾನ್ ಕಾರ್ಡ್ ಮೂಲಕ ಭರಿಸಲಾಗಿದೆಯೇ ಹೊರತು ಆಸ್ಪತ್ರೆಯಲ್ಲಿ ನೇರವಾಗಿ ಯಾವುದೇ ಹಣವನ್ನು ನೀಡಿಲ್ಲ ಎಂಬುದು ದೃಢಪಟ್ಟಿದೆ. ಅಲ್ಲದೆ ನಾಗವೇಣಿ ಅವರು ತಮ್ಮ ಪರಿಚಿತ ಮಹಿಳೆಗೆ ನೀಡಿದ ಬ್ಲಾಂಕ್ ಚೆಕ್ ಸಂದೇಶ್ ಅವರ ಕೈಗೆ ಹೇಗೆ ದೊರೆಯಿತು ಎಂಬ ಪ್ರಶ್ನೆ ಮೂಡಿದೆ. ಹಣ ಕೊಟ್ಟ ಬಗ್ಗೆ ಸಾಕ್ಷಿ ಸಮೇತ ರುಜುವಾತು ಮಾಡಲು ಸಾಧ್ಯವಾಗದ ಕಾರಣ ಈ ಸುಳ್ಳು ಚೆಕ್ ಬೌನ್ಸ್ ಪ್ರಕರಣವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಭಾರತಿ ಎಸ್ ರಾಯಣ್ಣನವರ್ ನವೆಂಬರ್ ಇಪ್ಪತ್ತೆರಡರಂದು ವಜಾಗೊಳಿಸಿ ನಾಗವೇಣಿ ಅವರ ವಿರುದ್ಧ ಇರುವ ಆರೋಪವನ್ನ ಖುಲಾಸೆಗೊಳಿಸಿದ್ದಾರೆ. ನಾಗವೇಣಿ ಅವರ ಪರವಾಗಿ ಗೋಕರ್ಣದ ನ್ಯಾಯವಾದಿ ವೀರೇಂದ್ರ ಗಿರಿಯಣ್ಣ ನಾಯಕ್ ತೊರ್ಕೆ ಅವರು ಅತ್ಯುತ್ತಮವಾಗಿ ವಾದ ಮಂಡಿಸಿ ಬಡ ಮಹಿಳೆಗೆ ನ್ಯಾಯ ಕೊಡಿಸಿದ್ದಾರೆ. Canara plus news, Kumta.